ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಂಘ ಸಂಸ್ಥೆಗಳು ಹಲವಾರು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ನಡೆಸುತ್ತೆ. ಈ ಎಲ್ಲಾ ಕ್ರಿಕೆಟ್ ಪಂದ್ಯಾಟಕ್ಕೆ ಹಲವಾರು ಬೇಡಿಕೆಯ ತೀರ್ಪುಗಾರರು ಬರ್ತಾರೆ. ಅಂತಹ ತೀರ್ಪುಗಾರರಲ್ಲಿ ಮಡಿಕೇರಿ ಮದನ್ ಕೂಡ ಒಬ್ರು. ಇವರ ತೀರ್ಪುಗಾರಿಕೆಯಲ್ಲಿ ಏನು ವಿಶಿಷ್ಟತೆ ಎಂಬುದಕ್ಕೆ ಈ ವರದಿ ನೋಡಿ.
One, two.
ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕ್ರಿಕೆಟ್ ಪಂದ್ಯಾಟ ನಡೆಯುತ್ತಲೇ ಇರುತ್ತೆ. ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾಟಗಳಿರಬಹುದು, ಇನ್ನಿತರ ಕ್ರಿಕೆಟ್ ಪಂದ್ಯಾಟಗಳಿರಬಹುದು. ಆದರೆ ಈ ಪಂದ್ಯಗಳಿಗೆ ಸ್ಥಳೀಯ ತೀರ್ಪುಗಾರರನ್ನ ಬಿಟ್ಟು ಹೊರ ಜಿಲ್ಲೆಯ ಮತ್ತು ಹೊರ ರಾಜ್ಯದ ಬೇಡಿಕೆಯ ತೀರ್ಪುಗಾರರು ಬರ್ತಾರೆ. ಎಲ್ಲಾ ತೀರ್ಪುಗಾರರಿಗಿಂತ ತಮ್ಮ ವಿಭಿನ್ನ ಶೈಲಿಯಲ್ಲಿ ತೀರ್ಪುಗಾರಿಕೆ ನೀಡುವ ಮಡಿಕೇರಿಯ ಮದನ್ ಎಲ್ಲ ಕ್ರಿಕೆಟ್ ಪ್ರೇಕ್ಷಕರ ಗಮನ ಸೆಳೆಯುತ್ತಾರೆ.
One, two.
ಹೌದು, ಮದನ್ ಮೂಲತಃ ಮಡಿಕೇರಿಯವರು. ಕೃಷಿ ಕುಟುಂಬದಲ್ಲಿ ಜನಿಸಿದ ಇವರು ಚಿಕ್ಕಂದಿನಿಂದಲೇ ಕ್ರಿಕೆಟ್ನಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದವರು. ತಮ್ಮ ವಿದ್ಯಾಭ್ಯಾಸ ಮುಗಿಸಿದ ನಂತರ ಬೆಂಗಳೂರು ಸೇರಿಕೊಂಡ ಇವರು ಕ್ರಿಕೆಟ್ ಕೋಚ್ ಆಗಿ ಅನೇಕ ಕ್ರಿಕೆಟ್ ಆಟಗಾರರನ್ನ ಬೆಳೆಸಿದ್ದಾರೆ. ತಮ್ಮ ಬಿಡುವಿನ ಸಂದರ್ಭದಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ಗಳಿಗೆ ತೀರ್ಪುಗಾರರಾಗಿ ಹೋಗ್ತಾ ಇದ್ರು. ಕೇರಳದ ಮರೀನಾ ಬೀಚ್ನಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾಟದ ತೀರ್ಪುಗಾರರಾಗಿ ಹೋದ ಸಂದರ್ಭದಲ್ಲಿ ಆಟಗಾರರ ಆಟವನ್ನ ಸಮುದ್ರದ ಅಲೆಗಳಿಗೆ ಹೋಲಿಸಿದುಂಟು. ಇದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಯೂನಿಯನ್ ವತಿಯಿಂದ ಉಡುಪಿಯ ಬೀಡಿನಗುಡ್ಡೆಯಲ್ಲಿರುವ ಮಹಾತ್ಮ ಗಾಂಧೀಜಿ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾಟದಲ್ಲಿ ಮದನ್ ಮಡಿಕೇರಿ ಅವರ ವಿಭಿನ್ನ ಶೈಲಿಯ ತೀರ್ಪುಗಾರಿಕೆಯನ್ನ ಉಡುಪಿಯ ಜನತೆ ಹಾಡಿ ಹೊಗಳಿದ್ರು.
ನಾನು ಸ್ವಲ್ಪ ನನ್ನ ಆ್ಯಕ್ಷನ್ಗಳಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಂದುಕೊಂಡೆ. ಚೆನ್ನೈಯಲ್ಲಿ ಹೋಗಿದ್ದಾಗ ಆ ಬದಲಾವಣೆಗಳು ನನಗೆ ಆಟಗಾರರಿರ್ಬೋದು, ಆಟಗಾರರ ಜೊತೆ ನಾವು ಸಂಭಾಷಣೆಯಲ್ಲಿ ಉತ್ತಮವಾಗಿ ಕೊಂಡಾಗ ಆಟಗಾರರು ನಮ್ಮ ಜೊತೆ ಚೆನ್ನ ಒಂದು ಉತ್ತಮವಾಗಿ ಬೆರೀತಾ ಇದ್ದರು. ತದನಂತರ ಅದು ಈ ನಾನು ಏನು ಆ್ಯಕ್ಷನ್ ಮಾಡ್ತೀವಿ ಅದು ನನಗೆ ಫೋಕಸ್ ಆಗಿರೋಕ್ಕೆ, ಗೇಮಲ್ಲಿ ಇರೋಕ್ಕೆ ನನಗೆ ತುಂಬ ರೋಮಾಂಚನ ಅನಿಸೋದು, ಹಾಗೆ ಅಷ್ಟೇ ಫೋಕಸ್ ಮಾಡ್ತಿದ್ವಿ.
ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದ್ದಲ್ಲದೆ ಬಹುಬೇಡಿಕೆಯ ತೀರ್ಪುಗಾರರಾಗಿ ಗುರುತಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕ್ರಿಕೆಟ್ ಅಕಾಡೆಮಿ ಪ್ರಾರಂಭಿಸಿ ಇನ್ನಷ್ಟು ಕ್ರಿಕೆಟ್ ಆಟಗಾರರನ್ನ ಬೆಳೆಸಬೇಕು, ಇದಕ್ಕೆ ಸರ್ಕಾರದ ಪ್ರೋತ್ಸಾಹ ಬೇಕು ಎನ್ನುತ್ತಾರೆ ಮಡಿಕೇರಿ ಮದನ್. ಒಟ್ಟಾರೆ ತಮ್ಮಲ್ಲಿರುವ ಪ್ರತಿಭೆಗೆ ಅನುಸಾರವಾಗಿ ಅವಕಾಶವನ್ನ ಗಿಟ್ಟಿಸಿಕೊಳ್ಳುವುದರಲ್ಲಿ ಮದನ್ ಮಡಿಕೇರಿ ಯಶಸ್ಸು ಕಂಡಿದ್ದು, ಮುಂದೆಯೂ ಕೂಡ ಇನ್ನಷ್ಟು ಅವಕಾಶ ಹಾಗೂ ಅವರ ಕಾರ್ಯಗಳಲ್ಲಿ ಜಯ ಸಿಗಲಿ ಎಂಬುದೇ ನಮ್ಮ ಆಶಯ. Pramod Suvarna Katpadi, Namma Kudla news twenty four into seven.
Bow to the king.